ಮುರಾರ್ಜಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಓ ಎಂ ಆರ್ ಶೀಟ್ ತುಂಬುವ ವಿಧಾನ ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಪರೀಕ್ಷಾ ದಿನಾಂಕವಾಗಿದೆ. ಅಲ್ಲಿ ಓ ಎಂ ಆರ್ ಶೀಟ್ ತುಂಬುವ ವಿಧ ಮತ್ತು ವಿಧಾನ ಅದರ ಅಧಿಕೃತ ಮಾಹಿತಿಯಿಂದ ಈ ವಿಚಾರವನ್ನು ನಿಮಗೆ ತಿಳಿಸುತ್ತಿದ್ದೇನೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಿಚಾರಕ್ಕೆ ಬರೋಣ. ಪರೀಕ್ಷಾ ದಿನಾಂಕ ಇಲ್ಲಿ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರದಂದು ಇರುತ್ತದೆ. ಆತ್ಮೀಯರೇ, ಇಲ್ಲಿ ನಾವು ಪರೀಕ್ಷಾ ಸಮಯವನ್ನು ನೋಡೋಣ. ಬೆಳಿಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ. ಮತ್ತು ಪ್ರಶ್ನೆಗಳು ಯಾವ ಪ್ರಕಾರವಾಗಿರುತ್ತವೆ? ಪ್ರಶ್ನೆಗಳು ಬಹು ಆಯ್ಕೆಯ ಪ್ರಶ್ನೆಗಳು ಇರುತ್ತವೆ. ಎಂ ಸಿ ಕ್ಯೂ ಎಂದು ಕರೆಯುತ್ತೇವೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್. ಒಂದು ಪ್ರಶ್ನೆ, ನಾಲ್ಕು ಉತ್ತರಗಳು. ಆತ್ಮೀಯರೇ, ಇಲ್ಲಿ ಓ ಎಂ ಆರ್ ಶೀಟ್ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇಂದು ನೀಡಲಿದ್ದೇನೆ. ಏಕೆಂದರೆ ಇದು ಅಧಿಕೃತ ಮಾಹಿತಿಯಿಂದ ನಿಮಗೆ ಈ ವಿಚಾರವನ್ನು ತಿಳಿಸಲಿದ್ದೇನೆ. ವಿದ್ಯಾರ್ಥಿಗಳು, ಪಾಲಕರು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ವಿಶೇಷ ಕಾರ್ಯಾಗಾರ, ಅದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ, ಅದು ಬಾಲಕರಿಗೆ ಮಾತ್ರ. ಐದನೇ ತರಗತಿ, ಏಳನೇ ತರಗತಿ ಹದಿನೈದು ದಿನಗಳ ಕಾರ್ಯಾಗಾರ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭ. ಅಳಿಕೆ ಶಾಲೆಯು ಗುರುಕುಲ ಪದ್ಧತಿಯ ಜೊತೆಗೆ C B S C pattern ಹೊಂದಿರುವ ಶಾಲೆ. ಆತ್ಮೀಯರೇ, ಐದನೇ ತರಗತಿ ಮತ್ತು ಏಳನೇ ತರಗತಿ ಬಾಲಕರಿಗೆ ಕೇವಲ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ಮಾತ್ರ ನಾವು ಕಾರ್ಯಾಗಾರಕ್ಕೆ ತೆಗೆದುಕೊಳ್ಳುತ್ತೇವೆ. ಇದು ವಸತಿ ಸಹಿತ ಕಾರ್ಯಾಗಾರವಾಗಿರುತ್ತದೆ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಕೆಲವೇ ಸೀಟುಗಳು ಮಾತ್ರ ಲಭ್ಯವಿದೆ. ಪಾಲಕರು ಮತ್ತು ವಿದ್ಯಾರ್ಥಿಗಳು ಕೆಲವು ಅಂಶಗಳನ್ನು ಗಮನಿಸಬೇಕಾಗುತ್ತದೆ. ಮೊದಲು ಆನ್ಸರ್ ಶೀಟ್ ನಂಬರನ್ನು ಕೊಟ್ಟಿರುತ್ತಾರೆ, ಅದನ್ನು ವಿದ್ಯಾರ್ಥಿಗಳಿಗೆ ಪಾಲಕರು ತಿಳಿಸಿ ಮತ್ತು ವಿದ್ಯಾರ್ಥಿಗಳು ಇದು ವಿಡಿಯೋ ನೋಡುತ್ತಿದ್ದರೆ ಅವರೂ ಸಹ ಏಕಾಗ್ರತೆಯಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಮತ್ತು ಇಲ್ಲಿ ಪರೀಕ್ಷಾ ದಿನಾಂಕವನ್ನು ಕೊಟ್ಟಿರುತ್ತಾರೆ. ಇಲ್ಲಿ ವಿದ್ಯಾರ್ಥಿಯ ಹೆಸರು ಇರುತ್ತದೆ. ಇಲ್ಲಿ ತಪ್ಪಾಗಿ ನಮೂದಿಸಿದರೆ ಆ ಕೊಠಡಿಯ ಮೇಲ್ವಿಚಾರಕರ ಗಮನಕ್ಕೆ ಈ ವಿಷಯವನ್ನು ವಿದ್ಯಾರ್ಥಿಗಳು ತರಬೇಕು. ಪಾಲಕರು ಇದರ ಬಗ್ಗೆ ನಿಮ್ಮ ಮಕ್ಕಳಿಗೆ ತಿಳಿಸಿ. ಎರಡನೆಯದಾಗಿ ಇಲ್ಲಿ ರೂಲ್ ನಂಬರನ್ನು ಸಹ ಕೊಟ್ಟಿರುತ್ತಾರೆ, ಅದನ್ನು ಸಹ ನೀವು ವಿದ್ಯಾರ್ಥಿಗಳಿಗೆ ತಿಳಿಸಿ. ಮುಂದಕ್ಕೆ ನೋಡೋಣ. ಇಲ್ಲಿ ಪರೀಕ್ಷಾ ಮಾದರಿ ಅಂದರೆ ಸಿರೀಸನ್ನು ವಿದ್ಯಾರ್ಥಿಯು ಇಲ್ಲಿ ನಮೂದಿಸಬೇಕಾಗುತ್ತದೆ. ಎರಡನೆಯದಾಗಿ ಇಲ್ಲಿ ವಿಷಯವಾರು ಇಲ್ಲಿ ಓ ಎಂ ಆರ್ ಶೀಟಲ್ಲಿ ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ, ವಿಜ್ಞಾನ ಈ ಥರವಾಗಿ ಕೊಟ್ಟಿರುತ್ತಾರೆ. ಅವನ್ನೂ ಸಹ ವಿದ್ಯಾರ್ಥಿಯು ಅಲ್ಲಿ ಮುದ್ರಿತವಾಗಿದೆ ಇಲ್ಲ ಎಂಬುವುದನ್ನು ಗಮನಿಸಬೇಕಾಗುತ್ತದೆ. ಮುದ್ರಿತವಾಗಿಲ್ಲವಾದರೆ ಮೇಲ್ವಿಚಾರಕರ ಗಮನಕ್ಕೆ ಇದನ್ನು ತರಬೇಕಾಗುತ್ತದೆ. ವಿಕಾಸ್ ಕೋಚಿಂಗ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ವಸತಿಯನ್ನು ಐದನೇ ತರಗತಿ ಮತ್ತು ನಾಲ್ಕನೇ ತರಗತಿ ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಪ್ರತಿ ತರಗತಿಗೆ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ವಸತಿ ಸಹಿತ ತರಬೇತಿ ಬೇಕೆ ನವೋದಯ, ಸೈನಿಕ್, ಆರ್ ಎಂ ಎಸ್, ಮುರಾರ್ಜಿ ಆದರ್ಶ ಶಾಲೆಗಳಿಗೆ? ಹಾಗಾದರೆ ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿಗೆ ಭೇಟಿ ನೀಡಿ. ಆತ್ಮೀಯರೇ, ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನಾವು ನಡೆಸುತ್ತೇವೆ. ಅದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ಆತ್ಮೀಯರೇ, ನಾವು ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ, ಏಳನೇ ತರಗತಿ, ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಅನೇಕ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಅದು ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳಿಗಾಗಿ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಓ ಎಂ ಆರ್ ಶೀಟ್ ತುಂಬುವ ಸರಳ ವಿಧಾನ. ಇಲ್ಲಿ ತೋರಿಸಿರುವ ಕ್ರಮ ಸರಿಯಾಗಿದೆ. ನಾಲ್ಕು ಉತ್ತರಗಳಲ್ಲಿ ಒಂದು ಉತ್ತರ ಸರಿಯಾಗಿ ತುಂಬುವುದು. ಅದು ಪ್ರಶ್ನೆಗೆ ನಾಲ್ಕು ಉತ್ತರಗಳು ಇರುತ್ತವೆ, ಎ ಬಿ ಸಿ ಡಿ ಎಂದು. ಅದು ನಾಲ್ಕು ಉತ್ತರಗಳಲ್ಲಿ ಒಂದಕ್ಕೆ ಮಾತ್ರ ನೀವು ಭರ್ತಿಯನ್ನು ಮಾಡಬೇಕಾಗಿರುತ್ತದೆ. ಒಂದನೆಯದು ತೋರಿಸಿರುವುದು ಇದು ಸರಿಯಾದ ಕ್ರಮ. ಇಲ್ಲಿ ಇಂಟು ಮಾರ್ಕ್ ಹಾಕುವುದು, ರೈಟ್ ಮಾರ್ಕ್ ಹಾಕುವುದು, ಎರಡು ಉತ್ತರಗಳಿಗೆ ತುಂಬುವುದು ಮತ್ತು ಅರ್ಧಕ್ಕೆ ತುಂಬುವುದು ಮತ್ತು ಇಲ್ಲಿ ಅಪೂರ್ಣವಾಗಿ ತುಂಬಿರುವಂತಹ ಭಾಗಗಳಿಗೆ. ಮತ್ತು ವಿದ್ಯಾರ್ಥಿಗಳು ಸರಿಯಾದ ಉತ್ತರವನ್ನು ತುಂಬಿದ ನಂತರ ಟಿಕ್ ಮಾಡುವುದು ಮತ್ತು ಡಾಟ್ ಇಡುವುದು ಮಾಡಬಾರದು. ಅದು ಉತ್ತರ ಸರಿಯಾಗಿದ್ದರೂ ಸಹ ನಿಮಗೆ ಅಂಕಗಳು ದೊರೆಯುವುದಿಲ್ಲ. ಏಕೆಂದರೆ ಸ್ಕ್ಯಾನರ್ ಅತಿ ಸೂಕ್ಷ್ಮವಾಗಿ, ಸೆನ್ಸಿಟಿವ್ ಆಗಿರುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ಇಲ್ಲಿ ಎ ಬಿ ಸಿ ಡಿ ಎಂದು ಆಯ್ಕೆಗಳಿರುತ್ತವೆ. ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿರುತ್ತವೆ. ಒಂದು ಪ್ರಶ್ನೆಯನ್ನು ತುಂಬಿದ ನಂತರ ಉಳಿದ ಆಯ್ಕೆ ಅಂದರೆ ಎ ಬಿ ಸಿ ಡಿ ಆಯ್ಕೆಯ ಮೇಲೆ ರೈಟ್ ಮಾರ್ಕ್ ಮಾಡುವುದು, ಟಿಕ್ ಇಡುವುದು ಮಾಡಬಾರದು. ಇದರ ಬಗ್ಗೆ ಪಾಲಕರು ತಮ್ಮ ಮಕ್ಕಳಿಗೆ ಇದರ ಮಾಹಿತಿಯನ್ನು ನೀಡಿ. ಒಂದು ಆಯ್ಕೆಯ ಮಾಡಿದ ನಂತರ ಉಳಿದ ಆಯ್ಕೆಗಳಿಗೆ ಟಿಕ್ ಇಡುವುದು, ರೈಟ್ ಮಾರ್ಕ್ ಮಾಡುವುದು ಮಾಡಬಾರದು. ಅಲ್ಲಿ ಅಂಕಗಳು ವಿದ್ಯಾರ್ಥಿಗಳಿಗೆ ದೊರೆಯುವುದಿಲ್ಲ. ಆದ್ದರಿಂದ ಇಲ್ಲಿ ತೋರಿಸಿದ ನಾನು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ. ಇದನ್ನು ಫಾಲೋ ಮಾಡಬೇಕು ಪಾಲಕರು ತಮ್ಮ ಮಕ್ಕಳಿಗೆ.
O M R ಶೀಟನ್ನು ತುಂಬುವ ಸರಳ ವಿಧಾನವನ್ನು ನಾನು ಲೈವ್ ಆಗಿ ತೋರಿಸುತ್ತಿದ್ದೇನೆ. ಪಾಲಕರೇ, ಇದನ್ನು ನಿಮ್ಮ ಮಕ್ಕಳಿಗೆ ತೋರಿಸಿ. ಇಲ್ಲಿ ನಾಲ್ಕು ಆಯ್ಕೆಗಳಿವೆ, ಎ ಬಿ ಸಿ ಡಿ ಎಂದು ಸಹ ಕೊಟ್ಟಿರುತ್ತಾರೆ. ಆ ಆಯ್ಕೆಗಳಲ್ಲಿ ಒಂದನ್ನು ಸರಿಯಾದ ಉತ್ತರವನ್ನು ಯಾವ ಪ್ರಕಾರ ತುಂಬಬೇಕೆಂದು ತೋರಿಸುತ್ತಿದ್ದೇನೆ. ಇಲ್ಲಿ ಆಯ್ಕೆ ಬಿ ಸರಿಯಾದ ಉತ್ತರವಾಗಿದೆ ಒಂದನೇ ಪ್ರಶ್ನೆಗೆ. ಇದನ್ನು ತುಂಬುವ ವಿಧಾನ: ಮೊದಲು ಕೇಂದ್ರದಿಂದ ತೆಗೆದುಕೊಳ್ಳಿ, ನಂತರ ಇದನ್ನು ನೀವು ವೃತ್ತಕ್ಕೆ ರೌಂಡಾಗಿ ಈ ಥರ ತುಂಬಬೇಕಾಗುತ್ತದೆ. ಇದು ಸರಿಯಾದ ಕ್ರಮವಾಗಿದೆ. ನೀವು ಅರ್ಧಕ್ಕೆ ತುಂಬಿದರೆ, ಇಂಟು ಮಾರ್ಕ್ ಮಾಡಿದರೆ ಅಥವಾ ಎರಡೆರಡು ಪ್ರಶ್ನೆಗಳಿಗೆ ತುಂಬಿದರೆ ಅದು ತಪ್ಪಾಗುತ್ತದೆ. ಆತ್ಮೀಯರೇ, ಸರಿಯಾದ ಉತ್ತರ ತುಂಬಿದ ನಂತರ ಇದಕ್ಕೆ ಟಿಕ್ ಇಡುವುದು, ರೈಟ್ ಮಾರ್ಕ್ ಮಾಡುವುದು ಮಾಡಬಾರದು. ಈ ಥರ ಮಾಡಿದರೆ ಅಂಕಗಳು ದೊರೆಯುವುದಿಲ್ಲ. ಆತ್ಮೀಯರೇ, ನಮ್ಮದು ವಿಕಾಸ ನವೋದಯ ಸೈನಿಕ್ ಕ್ಲಾಸಸ್. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆ್ಯಪಿನಲ್ಲಿ ನಡೆಸುತ್ತೇವೆ. ನಮ್ಮದೇ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಇದರಲ್ಲಿ ಸೈನಿಕ್, ನವೋದಯ, ಆರ್ ಎಮ್ ಎಸ್ ವಿವಿಧ ಕೋರ್ಸ್ಗಳನ್ನು ವಿವಿಧ ತರಗತಿಗಳಿಗೆ, ಅಂದರೆ ನಾಲ್ಕನೇ ತರಗತಿ, ಐದನೇ ತರಗತಿ, ಆರನೇ ತರಗತಿ ಮತ್ತು ಏಳನೇ ತರಗತಿ, ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ಎರಡು ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಂಟನೇ ತರಗತಿ, ಅಂದರೆ ಈ ಶೈಕ್ಷಣಿಕ ಸಾಲಿನ ಏಳನೇ ತರಗತಿ ವಿದ್ಯಾರ್ಥಿಗಳು ಮುಂದಿನ ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಂಟನೇ ತರಗತಿ ಬರುವಂಥ ವಿದ್ಯಾರ್ಥಿಗಳಿಗೆ ಕರ್ನಾಟಕದಲ್ಲೇ ಪ್ರಥಮ ಸೈನಿಕ್, ಆರ್ ಎಮ್ ಎಸ್, ನವೋದಯ ನಾವು ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಮುಖಾಂತರ ತರಬೇತಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.